ಮಧು ಸರ್ ಸಿಕ್ಕಿ ಯಾವುದೋ ಒಂದು ಲೈನ್ ವರ್ಕ್ ಮಾಡೋಣ, ಸಿನಿಮಾ ಮಾಡೋಣ ಅಂತ ಹೇಳಿದಾಗ, ನಾನು ಈ ಥರದೊಂದು ಲೈನ್ ಇದೆ ಸರ್, ಒಂದು ಕಾಮಿಡಿ ಫ್ಯಾಂಟಸಿ ಇರುವಂಥ ಒಂದು ಸಿನಿಮಾ ಇದು, ಹಾರರ್ ಕಾಮಿಡಿ ಜೊತೆಗೆ ಫ್ಯಾಂಟಸಿ ಇರುವಂಥ ಒಂದು ಸಬ್ಜೆಕ್ಟು. ಸೊ ಲೈನ್ ನಾನು ಮಧು ಸರ್ಗೆ ಮತ್ತು ಯೋಗಿ ಸರ್ಗೆ ಹೇಳಿದಾಗ ಇಬ್ರಿಗೂ ಇಷ್ಟ ಆಯಿತು. ವರ್ಕ್ ಮಾಡಿ ಇದ್ರ ಮೇಲೆ ಮಾಡೋಣ ಅಂತ ಹೇಳಿ ಅಲ್ಲಿಂದ ನಾನು ಸ್ಕ್ರೀನ್ ಪ್ಲೇ ಮಾಡಿ ಡೈಲಾಗ್ಸ್ ಎಲ್ಲ ಬರೆದು ಮುಗಿಸಿದ್ವಿ. ಆ್ಯಂಡ್ ಹೀರೋ ಯಾರು ಅಂತ ಕೇಳಿದಾಗ ನಾನು ಸರ್ ನಂಗೆ komal ಸರ್ ಬೇಕು ಅಂತ ಅಂದೆ. ಇಮಿಡಿಯೇಟಾಗಿ komal ಸರ್ ಜೊತೆ ಮೀಟಿಂಗ್ ಅರೇಂಜ್ ಮಾಡಿದ್ರು. komal ಸರ್ಗೆ ಹೋಗಿ ನರೇಷನ್ ಕೊಟ್ಟೆ, komal ಸರ್ಗೆ ಇಷ್ಟ ಆಯಿತು. ಆ್ಯಂಡ್ ಮಾಡೋಣ ಅನ್ನೋ ಥರ ಎಲ್ಲ ಟೆಕ್ನಿಕಲ್ ಟೀಮೆಲ್ಲ ಪ್ಲ್ಯಾನ್ ಆಯಿತು. And heroine and other star cast ಎಲ್ಲ ಪ್ಲ್ಯಾನ್ ಮಾಡಿದ್ದೀವಿ ಸರ್. ಈಗ ಮಾರ್ಚ್ ಸೆಕೆಂಡ್ ವೀಕಿಂದ ಶೂಟ್ಗೆ ಹೋಗೋ ಪ್ಲ್ಯಾನಲ್ಲಿದ್ದೀವಿ.
ಯೂಶ್ವಲಾಗಿ ಈ ಹಾರರ್ ಕಾಮಿಡಿ ಅನ್ನೋದು ನನಗೆ ನಾನು ಮಾಡ್ಕೊಂಬಂದಿರೋಂಥ ಸುಮಾರು ಪಿಕ್ಚರ್ಸ್ಗಳು ಎಲ್ಲನೂ ಚೆನ್ನಾಗಿ ರಿಸಲ್ಟ್ ಬಂದಿರೋದ್ರಿಂದ ಇದರೊಳಗೆ ಒಂದು ಫೌಂಡೇಶನ್ ಏನಂತಂದರೆ, ಒಂದು ಮನೆಗೆ ಬಂದು ಲಾಕ್ ಆಗೋದಂತೂ ಅದೆಲ್ಲ ದೆವ್ವದ ಪಿಕ್ಚರಲ್ಲಿ ಮಾಮೂಲಿನೇ. ಸೊ ಆ ಥರ ಬಂದು ಲಾಕ್ ಆದಾಗ ಇದು ಯಾವ ಥರ ದೆವ್ವಗಳು ನಮ್ಮ ಕಾಟ ಕೊಡುತ್ತೆ ಅನ್ನೋದ್ರಲ್ಲಿ ಮೇಲೆ ಡಿಸೈಡ್ ಮಾಡಿ ಕಾಮಿಡಿ ಪಿಕ್ಚರ್, ಹಾರರ್ ಕಾಮಿಡಿ ಮಾಡಬೇಕು. ಇದರಲ್ಲಿ ಒಂದು ಎರಡು ದೆವ್ವನ ಇಟ್ಟಿಲ್ಲ, ಸುಮಾರು ಡಜನ್ಗಟ್ಟಲೆ ದೆವ್ವನ ಇಟ್ಟಿದ್ದಾರೆ. ಸೊ ಹಂಗಾರೆ ಡಜನ್ ದೆವ್ವಗಳು ಕಾಟ ಕೊಡಬೇಕಾದ್ರೆ ತುಂಬ ಕಾಮಿಡಿ ಇರುತ್ತೆ. ನಂಗೆ ಒಂದು ಎರಡು ಕೊಟ್ಟರೆ ತುಂಬ ಎಂಜಾಯ್ ಮಾಡ್ತಾರೆ, ಇನ್ನು 12 ಕೊಟ್ಟರೆ ಎಷ್ಟಿರುತ್ತೆ ಕಾಮಿಡಿ ಅನ್ನೋದು. ಸೊ ಅದರದ್ದು ಬೇಸಿಕ್ಕಾಗಿ ನನಗೆ ಅದು ಇಷ್ಟ ಆಗಿದ್ದ ಕಾನ್ಸೆಪ್ಟ್ ಏನಂತಂದರೆ, ಈ ಹಾರರ್ ಕಾಮಿಡಿ ಒಳಗಡೆ ಒಂದು ಸಟೈರ್ ಇದೆ ಇದರೊಳಗಡೆ. ಯೂಶ್ವಲಾಗಿ ಒಂದು ರೆಗ್ಯುಲರಾಗಿ ಆಗುವಂಥ ಕಾಮಿಡಿ ಒಳಗಡೆ ನಾವು ಸುಮಾರು ಸೀರೀಸ್ ಬಂದಿದೆ, ಸ್ಕೇರ್ ಮೂವೀಸು 1 2 3 4 5 6 ಅಂತೆಲ್ಲ ಬಂದ್ಬಿಟ್ಟಿದೆ. ಆ ಥರ ಇದರೊಳಗಡೆ ಈ kuteera ಬೇಕಾದ್ರೆ ನಾವು ಆ ಥರ ಪಾರ್ಟ್ ಬೈ ಪಾರ್ಟ್ ಮಾಡ್ಕೊಂಡು ಹೋಗುವಷ್ಟು ಕಂಟೆಂಟ್ ಇರುತ್ತೆ. ಇದನ್ನು ಕ್ಯಾಮ್ರಾಮನ್ ನಾನು ಆವಾಗಲೇ ಹೇಳ್ದಂಗೆ ಅವರು ಈ ಚಿತ್ರಕ್ಕೆ ಯೂನಿಟ್ ಓನರು, ಕ್ಯಾಮ್ರಾ ಓನರ್ ಆಗಿರೋದ್ರಿಂದ ಎರಡೆರಡು ಮೂರು ಮೂರು ಕ್ಯಾಮ್ರಾ ಇಟ್ಕೊಂಡು ಇದರೊಳಗೆ ತುಂಬ CG work ಇದೆ. ಸೊ ಇದು CG work ಏನಕ್ಕೆ ಅಂತಂದರೆ, ಇವತ್ತು ನಾವು ಹೇಳ್ದೇ ಪ್ಯಾನ್ ಇಂಡಿಯಾ ಫಿಲಮ್ ಆಗಬೇಕು ಅಂತಂದರೆ ಅದು ತುಂಬ CG ಇರಬೇಕು, ಆ್ಯಕ್ಷನ್ ಇರಬೇಕು, ಆ ಥರ ಆಗಬೇಕು. ಅದಕ್ಕೆ ನಮ್ಮ ಯೋಗೇಶ್ ಅವರಿದ್ದಾರೆ, ಅವರು ಆ ಪ್ಯಾನ್ ಇಂಡಿಯಾ ಲೇಬಲ್ನ ಪಿಕ್ಚರ್ ರಿಲೀಸ್ ಆಗೋ ಟೈಮಲ್ಲಿ ಹೇಳ್ತಾರೆ. ಸೊ ಇದರೊಳಗಡೆ ಎಲ್ಲ ಥರ ಎಂಟರ್ಟೈನ್ಮೆಂಟ್ ಇರೋದ್ರಿಂದ ಇದೊಂದು ದೊಡ್ಡ ಸ್ಕೇಲಲ್ಲಿ ಆಗುತ್ತೆ. ಒಂದು ಸೆಟ್ನ ನಾವು ಆ್ಯಕ್ಚುಲಾಗಿ ಇರುವಂಥ ಒಂದು ಬಿಲ್ಡಿಂಗ್ ಒಳಗಡೆನೆ ಅಡಿಷ್ನಲ್ ಆಗಿ ಹಾಕಿ ಗ್ರೀನ್ ಮ್ಯಾಟ್ಗೋಸ್ಕರ ನಾವು ಎಕ್ಸ್ಟೆನ್ಷನ್ಸ್ ಮಾಡ್ಕೋತೀವಿ. ಆ ಎಕ್ಸ್ಟೆನ್ಷನ್ ಮಾಡಿದಾಗ ಅದೊಂದು ಹೊಸ ಥರ ಕಾಣುತ್ತೆ. ಕಂಟಿನ್ಯೂಟಿ ಹೊಡೆಯುತ್ತೆ ಅಂತ ಯಾವುದೇ ಕಾರಣಕ್ಕೆ ದಾಡಿ ತೆಗಿಯೋಣ ಅಂತ ಹೇಳಿದೆ. ಇಲ್ಲ ಸರ್ ದಾಡಿ ಚೆನ್ನಾಗಿದೆ ಅಂದರು. ಆವಾಗಲೇ 4ನೇ ಪಿಕ್ಚರ್ ದಾಡಿ ಇದು ಅಂದೆ. ನಂದೊಂದು ತಮಿಳ್ ಪಿಕ್ಚರ್ ಬರ್ತಾ ಇದೆ, ಅದಕ್ಕೂ ದಾಡಿ ಕಂಟಿನ್ಯೂಟಿ ಇದೆ, ಅದಕ್ಕೆ ಅದು ಮುಗಿಸ್ಬಿಟ್ಟು ಬಂದ್ಬಿಡ್ತೀನಿ, ದಾಡಿ ತೆಗೀರಿ ತೆಗಿಯೋಣ ಅಂದೆ. ಇಲ್ಲ ಸರ್ ಬೇಡ ಅಂದರು. ಬಟ್ ದಾಡಿ ತೆಗಿಲೇಬೇಕು, ಯಾಕಂದರೆ ಎಲ್ಲ ಕುನ್ನಿ ವಜ್ರಮುನಿ ಸರ್ ಗೆಟಪ್ ಹಾಕ್ಬೇಕು ನಾನು, ಈಗ ಮೀಸೆ ದಾಡಿ ಎಲ್ಲ ತೆಗಿಬೇಕು, ಅಷ್ಟರಲ್ಲಿ ಇವ್ರ ಶೆಡ್ಯೂಲ್ ಮುಗಿಸ್ಬೇಕು.
ಆಲ್ಮೋಸ್ಟ್ ಹಂಗೇನೆ. ನಾನು ಎಲ್ಲ ಪಿಕ್ಚರು ಅದೇ ಥರ ಮಾಡ್ತಾ ಇರೋದು. ಯಾಕಂದರೆ ಎರಡೆರಡು ಕಡೆ ಕಾಲಿಡ್ತಾಯಿದ್ರೆ ಕನ್ಫ್ಯೂಸ್ ಆಗುತ್ತೆ. ಈಗ ನಾವು ಒಂದೊಂದು ಪಿಕ್ಚರ್ ಆ್ಯಕ್ಚುಲಾಗೆ ಇದು ಇವ್ರದ್ದು ಏಪ್ರಿಲ್ ಮೇಗೆ ನಾನು ಮಾಡಬೇಕಾಗಿದ್ದಿದ್ದು, ಒಂದು ಸ್ವಲ್ಪ ಒಂದು ಪಿಕ್ಚರ್ ಮುಂದಕ್ಕೆ ಹೋಗಿರೋದ್ರಿಂದ ಅದನ್ನು ನಾವು ಮಾಡ್ತೀವಿ ಸರ್ ಈ ಟೈಮಲ್ಲಿ ಅಂದರು, ಹಂಗಾಗಿ.